ಮಂಗಳೂರು ಸೌತೆಕಾಯಿ ಸಾಂಬಾರ್ ರುಚಿ ಅಂತೂ ಅದ್ಭುತವಾಗಿರುತ್ತೆ. ಒಂದೇ ಒಂದು ತರಕಾರಿಯಿಂದ ಇಷ್ಟು ರುಚಿಯಾಗಿ ಸಾಂಬಾರು ಮಾಡ್ಬೋದಾ ಅಂತ ನೀವೇ ಆಶ್ಚರ್ಯ ಬೀಳ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನೀವು ಸಾಮಾನ್ಯವಾಗಿ ಧರ್ಮಸ್ಥಳ ಸೈಡೆಲ್ಲ ಹೋದಾಗ ಅದರಲ್ಲೂ ಧರ್ಮಸ್ಥಳದಲ್ಲಿ ಸಾಂಬಾರನ್ನು ಕೊಡ್ತಾರಲ್ಲ, ಅದೇ ಸಾಂಬಾರು ಟೇಸ್ಟ್ ಇರುತ್ತೆ. ನೀವು ಈ ಸಾಂಬಾರನ್ನ ಹೇಗೆ ಮಾಡೋದು, ನಮ್ಗೆ ಹಿಂಗೆಲ್ಲ ಮಾಡೋಕ್ಕೆ ಬರಲ್ವಲ್ಲ ಮನೆಯಲ್ಲಿ ಅಂತ ಅಂದ್ಕೊಂಡಿರ್ತೀರ. ಹಾಗ ಅಂಥವರೆಲ್ಲ ಸಹ ಈ ವಿಡಿಯೋನ ನೋಡಿ ನೀವು ಸಹ ಈ ಸಾಂಬಾರನ್ನ ಮಾಡೋದು ಕಲ್ತ್ಕೊಳ್ಳಿ. ಮೊದಲಿಗೆ ನಮಗೆ ಮಂಗಳೂರು ಸೌತೆಕಾಯಿ ಅಥವಾ ಸಾಂಬಾರು ಸೌತೆಕಾಯಿ ಬೇಕಾಗುತ್ತೆ. ಇಲ್ಲಿ ನಾನು ಪೂರ್ತಿ ಪ್ರಮಾಣದ ಒಂದು 3/4 kg ಬರೋಷ್ಟು ಮಂಗಳೂರು ಸೌತೆಕಾಯಿನ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಕಟ್ ಮಾಡಿ ನಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡಬೇಕು. ನಾನಿಲ್ಲಿ ಇದರಲ್ಲಿರೋ ಬೀಜ ಎಲ್ಲ ಸಹ ಸಪ್ರೇಟ್ ಮಾಡಿ ನನಗೆ ಬೇಕಾಗಿರೋ ಶೇಪಲ್ಲಿ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಸಾಂಬಾರಿಗೆಲ್ಲ ಯಾವ ರೀತಿ ನಾವು ಕಟ್ ಮಾಡ್ತೀವೋ ಅದೇ ರೀತಿ ಕಟ್ ಮಾಡಿಕೊಂಡ್ರೆ ಸಾಕು, ಸ್ವಲ್ಪ ದಪ್ಪ ಇದ್ದರೂ ನಡೆಯುತ್ತೆ. ಇವಾಗ ಒಂದು ಸಣ್ಣ ಕುಕ್ಕರ್ ತಗೊಂಡು ಅದಕ್ಕೆ ಒಂದು 100 ಗ್ರಾಮಷ್ಟು ಬೇಳೆನ ತೊಳೆದು ಅದಕ್ಕೆ ಬೇಯಕ್ಕೆ ಬೇಕಾಗಿರೋಷ್ಟು ನೀರನ್ನ ಸೇರಿಸಿ ಬೇಯಿಸ್ಕೋಬೇಕಾಗುತ್ತೆ. ಇದು ನಮಗೆ ಸಾಂಬಾರಿಗೆ ತುಂಬ ಮುಖ್ಯವಾಗಿ ಬೇಕಾಗಿರುತ್ತೆ. ಬೇಳೆನ ಒಂದೆರಡು ಮೂರು ವಿಸಿಲ್ ಕೂಗಿಸ್ಕೋಬೇಕು. ಇದಾದಮೇಲೆ ನಾವು ಇದನ್ನು ಹಾರಲಿಕ್ಕೆ ಬಿಟ್ಬಿಡಬೇಕು. ಈಗ ನಾವು ಕಟ್ ಮಾಡಿರುವಂತಹ ಸೌತೆಕಾಯಿನ ಮತ್ತೊಂದು ಕಡೆ ಬೇಯಿಸ್ಕೊಳ್ಳೋಣ. ನೀವು ಬೇಳೆ ಜೊತೆಗೂ ಇದನ್ನು ಬೇಯಿಸ್ಕೋಬೋದು ಅಥವಾ ಸಪ್ರೇಟಾಗೂ ಸಹ ಇದನ್ನು ಬೇಯಿಸ್ಕೋಬೋದು. ಇದು ಬೇಯೋ ಅಷ್ಟೊತ್ತಿಗೆ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಒಂದು ಸ್ಟವ್ ಅಂಟಿಸ್ಕೊಂಡು ಅದ್ರ ಮೇಲೆ ಒಂದು ಬಾಣಲಿನ ಇಟ್ಟು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೋಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಮಸಾಲೆ ಪದಾರ್ಥಗಳನ್ನೆಲ್ಲ ಸೇರಿಸ್ಬೇಕು. ಬ್ಯಾಡಗೆ ಮೆಣಸಿನ್ಕಾಯಿ ಒಂದು 10, ಖಾರಕ್ಕೆ ಖಾರ ಅಥವಾ ಖಾರದ ಮೆಣಸಿನ್ಕಾಯಿ ಅಥವಾ ಗುಂಟೂರು ಮೆಣಸಿನ್ಕಾಯಿ ಒಂದು 5, ಜೀರಿಗೆ 1 ಟೇಬಲ್ ಸ್ಪೂನ್, ಮೆಂತ್ಯ 1/4 ಟೇಬಲ್ ಸ್ಪೂನ್, ಧನಿಯಾ 2 ಟೇಬಲ್ ಸ್ಪೂನ್, ಉದ್ದಿನಬೇಳೆ ಕಡಲೆಬೇಳೆ ಒಂದೊಂದು ಟೇಬಲ್ ಸ್ಪೂನ್, ಕರಿಬೇವು 1 ಕಡ್ಡಿ, ಸಾಸಿವೆ ಒಂದು 1/4 ಟೇಬಲ್ ಸ್ಪೂನಷ್ಟು. ನಂತರ ಹುಣಸೆಹಣ್ಣು ನಮಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ನಿಂಬೆಹಣ್ಣು ಹುಣಸೆಹಣ್ಣು ಬೇಕಾಗುತ್ತೆ. ಅರಿಶಿನ ಒಂದು 1/4 ಟೇಬಲ್ ಸ್ಪೂನು ಹಾಗೂ ಇಂಗು ಸಹ ಒಂದು 1/4 ಟೇಬಲ್ ಸ್ಪೂನು. ಇದೆಲ್ಲವನ್ನು ಸೇರಿಸ್ಕೊಂಡು ನಾವು ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ತುಂಬ ಉರಿನ ಇಡಬೇಡಿ, ಆದಷ್ಟು ಮೀಡಿಯಮ್ ಉರಿಲಿ ನಾವು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ನೀವು ಡ್ರೈ ರೋಸ್ಟು ಎಣ್ಣೆ ಸೇರಿಸ್ದಿರನೂ ಮಾಡ್ಕೋಬೋದು, ಆದರೆ ಎಣ್ಣೆ ಸೇರಿಸಿ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ರುಚಿ ಅನ್ನೋದು ಹೆಚ್ಚಾಗುತ್ತೆ. ಇದಕ್ಕೆ ಹುಣಸೆಹಣ್ಣು ಸಹ ಇದೇ ಟೈಮಲ್ಲಿ ಸೇರಿಸ್ತಾ ಇದ್ದೀನಿ. ಕಾಯಿ ತುರಿ ನೀವು ಹಸಿದಾದರೂ ತೊಗೋಬೋದು, ಒಣಗಿರೋದಾದರೂ ತೊಗೋಬೋದು. ನಾನಿಲ್ಲಿ ಸ್ವಲ್ಪ ಹಸಿ ಕಾಯಿ ತುರಿನ ಸೇರಿಸಿ ಚೆನ್ನಾಗಿ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಸಹ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದೇ ಟೈಮಲ್ಲಿ ನಾನು ಅರಿಶಿನ ಪುಡಿನೂ ಸಹ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಗೂ ಇಂಗುನೂ ಸಹ ಸೇರಿಸ್ತಾ ಇದ್ದೀನಿ. ಇಂಗು ಸೇರಿಸೋದ್ರಿಂದ ರುಚಿ ಸುವಾಸನೆ ಎಲ್ಲನೂ ಸಹ ಸೂಪರಾಗಿರುತ್ತೆ.
ಬೇಕಾದ್ರೆ ಟ್ರೈ ಮಾಡಿ. ನೀವು ಗಟ್ಟಿ ಇಂಗು ಅಂದರೆ ಕಲ್ಲು ಥರ ಇರುತ್ತಲ್ಲ, ಅದನ್ನಾದರೂ ಸೇರಿಸ್ಬೋದು, ಅಥವಾ ನಿಮ್ಮ ಮನೇಲಿ ಪುಡಿ ಇಂಗು ಇದೆ ಅಂದರೆ ಅದನ್ನಾದರೂ ಸೇರಿಸ್ಕೊಬೋದು. ಇದೆಲ್ಲ ಸ್ವಲ್ಪ ಆರಲಿಕ್ಕೆ ಬಿಡಬೇಕು ನಾವು. ಒಂದು 10 ನಿಮಿಷ ಆರಿಸ್ಕೊಂಡು ಪುಡಿ ಮಾಡ್ಕೋಬೇಕು. ಇದೆಲ್ಲ ಸಹ ನಮಗೆ ಇವಾಗ ಹುರ್ಕೊಂಡಿರೋದು ಸಾಕು. ಇದನ್ನು ಆದಷ್ಟು ಒಂದು 10 ನಿಮಿಷ ನಾವು ತಣ್ಣಗಾಗೋಕ್ಕೆ ಬಿಟ್ಟು ಆಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಸೇರಿಸಿ ರುಬ್ಕೋಬೇಕಾಗುತ್ತೆ. ಇದಕ್ಕಿನ್ನೇನು ಮಸಾಲೆಗಳನ್ನ ಸೇರಿಸಿ ನಾವು ರುಬ್ಬೋ ಅವಶ್ಯಕತೆ ಇರಲ್ಲ, ಇಷ್ಟೇ ಪದಾರ್ಥಗಳು ಸಾಕು. ಈರುಳ್ಳಿ ಬೆಳ್ಳುಳ್ಳಿ ಏನು ಸೇರಿಸೋದು ಬೇಕಾಗಿಲ್ಲ, ಟೊಮೊಟೊ ಸಹ ಸೇರಿಸೋದು ಬೇಕಾಗಿಲ್ಲ ಈ ಸಾಂಬಾರಿಗೆ. ಈಗ ಇದೆಲ್ಲ ಸಹ ನೀವು ತುಂಬ ನುಣ್ಣಗೆ ರುಬ್ಕೊಂಡಿಲ್ಲ ಅಂದ್ರೂ ಈ ರೀತಿ ತರಿ ತರಿಯಾಗಿದ್ದರೂ ಸಾಕು. ತುಂಬ ನುಣ್ಣಗೂ ಬೇಡ ಅಥವಾ ತುಂಬ ರಫಾಗೂ ಇರಬಾರ್ದು. ಒಂದು ಮೀಡಿಯಮ್ ಆಗಿ ಒಂದು ಹದಕ್ಕೆ ನೀವು ರುಬ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಈ ಹದದಲ್ಲಿ ನೀವು ಮಸಾಲೆ ಅನ್ನೋದು ರೆಡಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಿಮ್ಮ ಮನೆಯಲ್ಲಿ ಟೊಮೊಟೊ ಇಲ್ಲ, ಈರುಳ್ಳಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ ಅಂದರೂ ಸಹ ನೀವು ಈ ಅದ್ಭುತವಾದಂತಹ ಸಾಂಬಾರನ್ನ ರೆಡಿ ಮಾಡ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಈಗ ಬೇಯ್ತಾ ಇರುವಂತಹ ಸೌತೆಕಾಯಿಯೊಳಗೆ ಈ ಮಸಾಲೆ ಪದಾರ್ಥಗಳೆಲ್ಲವನ್ನು ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಮಿಕ್ಸಿ ಜಾರಲ್ಲಿರೋ ಮಸಾಲೆ ಎಲ್ಲನೂ ಸಹ ಸೇರಿಸಿ ನಾನು ಅದರಲ್ಲಿ ಸೈಡಲ್ಲಿರೋ ಮಸಾಲೆಗೆಲ್ಲ ಸ್ವಲ್ಪ ನೀರು ಹಾಕಿ ಅದನ್ನು ಸಹ ಇದಕ್ಕೆ ಸಾಂಬಾರಿಗೆ ಸೇರಿಸ್ಕೊತಾ ಇದ್ದೀನಿ. ನಾವು ಇಲ್ಲಿ ಒಂದು 4-5 ಕುದಿ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ ಮಸಾಲೆ ಜೊತೆಗೆ. ನಾವು ಮೊದಲೇ ಒಂದೆರಡು ಮೂರು ವಿಸಿಲ್ ಕೂಗಿಸ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ವಲ್ಲ ತೊಗರಿಬೇಳೆ, ಅದನ್ನು ಸಹ ಸೇರಿಸ್ಕೊಬೋದು. ತುಂಬ ಚೆನ್ನಾಗಿ ಬೆಂದಿದೆ ಬೇಳೆ ಅನ್ನೋದು. ನೀವು ಎಷ್ಟು ಚೆನ್ನಾಗಿ ಬೇಳೆ ಬೇಯಿಸಿ ಹಾಕ್ಕೊತೀರೋ ಸಾಂಬಾರು ಅನ್ನೋದು ಸಹ ಅಷ್ಟೇ ರುಚಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ನಮಗೆ ಸೌತೆಕಾಯಿ ಸಹ ಬೆಂದಿದೆ, ಬೇಗ ಬೇಯುತ್ತೆ ಇದು, ಜಾಸ್ತಿ ಹೊತ್ತು ಏನು ಬೇಯಿಸೋದು ಬೇಕಾಗಿಲ್ಲ. ಈ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ನಿಮ್ಮ ಮನೇಲಿ ನೀವೆಷ್ಟು ಉಪ್ಪು ರುಚಿಗೆ ಬೇಕೋ ಅಷ್ಟು ಮಾತ್ರ ಸೇರಿಸ್ಕೊಳ್ಳಿ, ಸ್ವಲ್ಪ ಕಡಿಮೆನೇ ಸೇರಿಸ್ಕೊಳ್ಳಿ, ಬೇಕಾದರೆ ಲಾಸ್ಟಲ್ಲೂ ಸಹ ಸೇರಿಸ್ಕೊಬೋದು. ಮತ್ತು ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬೆಲ್ಲನ ಸೇರಿಸ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ, ಜಾಸ್ತಿ ಬೇಡ. ಬೆಲ್ಲ ನಮಗೆ ಇಷ್ಟ ಇಲ್ಲ ಅನ್ನೋರು ಸಹ ಏನು ತೊಂದರೆ ಇಲ್ಲ, ಸೇರಿಸ್ಕೋಬೋದು ಅಥವಾ ಸೇರಿಸ್ಕೊಳ್ದೇನೂ ಇರ್ಬೋದು, ರುಚಿ ಅನ್ನೋದು ಹೆಚ್ಚಾಗುತ್ತೆ. ಈಗ ಇದಕ್ಕೆ ಒಗ್ಗರಣೆನ ಕೊಟ್ಕೋಬೇಕಾಗುತ್ತೆ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ, ಕರಿಬೇವು, ಒಂದು ಅರ್ಧ ಈರುಳ್ಳಿ, ಅರ್ಧಕ್ಕಿಂತ ಕಡಿಮೆ ಒಂದು ಕಾಲು ಭಾಗ ಅಷ್ಟು ಈರುಳ್ಳಿನ ಒಗ್ಗರಣೆಗೆ ಸೇರಿಸಿ ಎಲ್ಲನೂ ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 4-5 ನಿಮಿಷ ಒಂದೆರಡು ಮೂರು ಕುದಿ ಚೆನ್ನಾಗಿ ಕುದಿಸ್ಕೊಂಡ್ರಿ ಸಾಂಬಾರು ಅಂದರೆ ಸೂಪರಾಗಿ ಸಾಂಬಾರು ರೆಡಿಯಾಗುತ್ತೆ. ಮಂಗಳೂರು ಸೌತೆಕಾಯಿ ಸಾಂಬಾರು ಅನ್ನೋದು. ನೀವು ಇದನ್ನು ಎಷ್ಟೊತ್ತಾದರೂ ಕಾಯಿಸ್ಕೊಳ್ಳಿ, ಸಾಂಬಾರು ಟೇಸ್ಟ್ ಮಾತ್ರ ಕಡಿಮೆ ಆಗಲ್ಲ, ಇನ್ನೂ ಜಾಸ್ತಿನೇ ಆಗುತ್ತೆ. ಅಷ್ಟು ಅದ್ಭುತವಾದಂತಹ ಸಾಂಬಾರು ಅನ್ಬೋದು. ಎಲ್ಲ ಸಹ ರೆಡಿ ಮಸಾಲೆಗಳು. ನೀವೇನು ಸೌತೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಏನು ಸೇರಿಸಿಲ್ಲ, ಏನು ರುಚಿ ಇರುತ್ತೆ ಅಂತ ಯಾವುದೇ ಕಾರಣಕ್ಕೂ ಅಂದ್ಕೋಬೇಡಿ. ಅದ್ಭುತವಾದಂಥ ರುಚಿ, ಅವೆಲ್ಲ ಹಾಕಿ ಸೇರಿಸಿದ್ರು ಅಷ್ಟು ರುಚಿ ಸಿಗಲ್ಲ ನಿಮಗೆ, ಅಷ್ಟು ಅದ್ಭುತವಾಗಿರುತ್ತೆ. ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಸಲ ಟ್ರೈ ಮಾಡಿ.
ನಿಮಗೇನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ, ಮತ್ತು ತಪ್ಪದೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ ಅಂತ ಕೇಳ್ತಾ ಮತ್ತೊಂದು ರುಚಿಕರ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.